ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ನಾವು ಫುಲ್ ಗಿಚ್ಚು ಗಿಲಿಗಿಲಿದೆ ದೇವರು. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೇವು ಅಂದ್ರೆ ಅಳತೈತಿ ಊರಗಸಿ ಎಂಬ ಉತ್ತರ ಕರ್ನಾಟಕ ಜಾನಪದ ಸಾಂಗ, ಭಾಳ ಹಳಿ ಸಾಂಗ, ಫೀಲಿಂಗ್ ಆಗಿರೋ ಸಾಂಗ, ಫುಲ್ ಮನುಷ್ಯ ಹತ್ತದ ದೇವರು ಸಾಂಗ್ ಇದು. ದೇವರು ಹಾಡಿದವ್ರು ಯಾರಂದ್ರೆ ನಮ್ಮ ಉತ್ತರ ಕರ್ನಾಟಕ ಸಿಂಗರ ವರ್ಧನಮಾನ ಮಾಜಿರಣ್ಣನವರು ಹಾಡಿರುವ ಸಾಂಗ್ ದೇವರು. ಇನ್ನು ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ದೇವರು, ಹಾಗೆ ಈ ಸಾಂಗ್ ಹ್ಯಾಂಗೆ ಆಗ್ತೈತಿ ಅಂತ ಕಾಮೆಂಟ್ ಮಾಡೋದು ಮರೆಯದಿರಿ ದೇವರು. ದೇವರು ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು ನಮಗೆ. ಹಾಗೆ ಇನ್ಸ್ಟಾಗ್ರಾಮ್ I D ಒಳಗೆ ಯಾರ್ಯಾರನ್ನ ಫಾಲೋ ಮಾಡಿಲ್ಲ ಪಟ್ಕನೆ ಹೋಗಿ ಫಾಲೋ ಮಾಡಿ Rahul Tonashyal I D. ಹಾಗೆ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಯಾವ ಸಾಂಗ್ನು ರಿಯಾಕ್ಷನ್ ಮಾಡೋಣ ದೇವರು. ತಡ ಮಾಡೋದ್ಯಾಕ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ಮ್ಯೂಸಿಕ್ ಅಲ್ಟಿಮೇಟ್ ದೇವರು, ಫುಲ್ ಹಳಿ ಸಾಂಗ, ಫುಲ್ ಬೆಂಕಿ ದೇವರು, ಫುಲ್ ಗಿಚ್ಚಿ ಗಿಲಿಗಿಲಿ ದೇವರು, ಫುಲ್ ಫೀಲಿಂಗ್ ಸಾಂಗ್. ಮ್ಯೂಸಿಕ್ ನೋಡಿದ್ರೆ ದೇವರು ಭಾಳ ಮನಸ್ಸಿಗೆ ಹತ್ತಂತ ಸಾಂಗ್ ದೇವ್ರು ಇದು. ಅಳತೈತಿ ಊರಾಗಸಿ ಕುಳಿತೈತಿ ದೈವ ಕೆಡಿಸಿ, ನೀನ ಬಿಟ್ಟು ವಾದಿ ಗೆಳತಿ ಹೊಟ್ಯಾಗ ಖಾರ ಕಲಸಿ, ಅಳತೈತಿ ಊರಗಸಿ ಗೆಳತಿ ನನ್ನ ನೋಡಿ ಅಳತೈತಿ ಊರಾಗಸಿ. ನನ್ನ ದೈವನು ಸುಮಾರು ಭಾಳ ಐತಿ ಗೆಳತಿ, ನನ್ನ ದೈವನು ಸುಮಾರು ಭಾಳ ಐತಿ. ನೀ ನನ್ನ ಬಿಟ್ಟು ಹೋದ್ರೆ ಗೆಳತಿ ನನ್ನ ಹೊಟ್ಯಾಗ ಖಾರ ಕಲಸ್ದಂಗ ಆತದ ಗೆಳತಿ, ಖಾರ ಕಲಸ್ದಂಗ ಆತದ. ನನ್ನ ಬಿಟ್ಟು ಹೋಗಬೇಡ ಗೆಳತಿ, ಬಿಟ್ಟು ಹೋಗಬೇಡ. ಗೆಳತಿ ನನ್ನ ಬಿಟ್ಟು ಹೋಗಬೇಡ ಗೆಳತಿ, ಅಳತೈತಿ ಊರಗಸಿ ಗೆಳತಿ. ನನ್ನ ಬಿಟ್ಟು ಹೋದ್ರ ಭಾಳ ತಾಪ ಆಗ್ತದ ಗೆಳತಿ. ಹಾಗೆ ಬಿಟ್ಟು ಹೋದ ಮ್ಯಾಲ ನನ್ನ ಹೊಟ್ಯಾಗ ಖಾರ ಕಲಸ್ದಂಗ ಆಗ್ತದ ಗೆಳತಿ, ಹೊಟ್ಯಾಗ ಖಾರ ಕಲಸ್ದಂಗ ಆಗ್ತದ. ಮ್ಯೂಸಿಕ್ ಅಲ್ಟಿಮೇಟ್ ದೇವರು ಸಾಂಗ್ ಹೇ.
ಗೆಳತಿ, ನೀ ಮದುವೆ ಆಗೋ ದಿವಸ ಗಂಡ್ ಸುರ್ಗಿ ಸುತ್ತಿ ಅಂದ್ರ ಹೋಮಕ್ಕ ಸುತ್ತುವಾಗ ನಾ ನೆನಪಾಗಲಿಲ್ಲೇನ ಗೆಳತಿ? ಅವಾಗ ನಿನ್ನ ಗಂಡಗ ಕುತ್ತಿಗೆ ಹ್ಯಾಂಗ ಕೊಟ್ಟೆ? ಅವಾಗ ನಾ ನೆನಪಾಗಲಿಲ್ಲೇನ ಗೆಳತಿ? ನಿನಗ ನಾ ನೆನಪಾಗಲಿಲ್ಲೇನ? ಆದ್ರೂ ನನ್ನ ಮರೆತ ಗಂಡಗ ನಿನ್ನ ಕುತ್ತಿಗೆ ಕೊಟ್ಟಿ. ಆ ನೀ ಗನ್ನ ಮರತ ಗೆಳತಿ ಹೆಂಗಿ
ಗಂಡನ ಮಗಲ ಕುತ್ತ ಹೊಟ್ಯಾಗ ನಿನ್ನ ಕತ್ತ ನನ್ನ ಪ್ರೀತಿ ಮರೆಯು ಹಂಗ ಮನಸರೆ ಯಾಕ ಬಂತ ಹೋಗೋನು ಇಬ್ಬರು ಸತ್ತ ಹೋಗೋನು ಇಬ್ಬರು ಸತ್ತ
ಗೆಳತಿ, ನನ್ನ ಮರ್ತ ಗಂಡ ಕುತ್ತಿಗೆ ಹ್ಯಾಂಗ ಕೊಟ್ಟೆ ಗೆಳತಿ? ಕುತ್ತಿಗೆ ಹ್ಯಾಂಗ ಕೊಟ್ಟೆ? ಕುತ್ತಿಗೆ ಕೊಡು ಮುಂದಾಗ ನನ್ನ ನೆನಪಾಗಲಿಲ್ಲೇನ ಗೆಳತಿ? ನೆನಪಾಗಲಿಲ್ಲೇನ? ಬಾ ಗೆಳತಿ, ಇಬ್ಬರು ಸತ್ತು ಹೋಗೋನು. ಸತ್ತು ನಾವು ಜೀವಂತಿದ್ದಾಗರೆ ಒಂದಾಗಲಿಲ್ಲ, ಸತ್ ಮ್ಯಾಗರೆ ಇಬ್ರು ಗೋರ್ಯಾಗ ಕೂಡೋಣ, ಸತ್ ಮ್ಯಾಗರೆ ಕೂಡೋಣ ಬಾರ ಗೆಳತಿ ಇಬ್ಬರು ಗೋರ್ಯಾಗ.
ಹೋಗೋನು ಇಬ್ಬರು ಸತ್ತ ಗೋರ್ಯಾಗ ಕೂಡು ನಂತ ಹೇಳ್ತಿದ್ದಿ ನನ್ನ ಗೆಳತಿ ಎಲ್ಲಿ ಹೋದ ಕೊಟ್ಟ ಮಾತ ಅಳತೈತಿ ಊರ ಅಗಸಿ.
ಗೆಳತಿ, ಮೊದಲು ನನಗೆ ಕೊಟ್ಟಿದಿ ಮಾತ, ನೀನು ಬಿಟ್ರೆ ನನಗೆ ಯಾರು ಇಲ್ಲ, ನಾನು ಬಿಟ್ರೆ ನಿನಗೆ ಯಾರು ಅಂತ ಹೇಳ್ತಿದ್ದಿ. ನೀನು ನಿನಗೆ ಬಿಟ್ರ ನನಗೆ ಏನೂ ಇಲ್ಲ ಗೆಳೆಯ, ನಿನಗೆ ಮದುವೆ ಆತ್ನಿ ಅಂತೇಳಿ ಮಾತು ಕೊಟ್ಟಿದ್ದಿ ಗೆಳತಿ. ಈಗ ಹ್ಯಾಂಗ ಮರ್ತ ಗೆಳತಿ? ಈಗ ಹ್ಯಾಂಗ ಮರ್ತಿ?
ನಗತೈತಿ ದೈವ ಕೆಡಿಸಿ.
ದೇವ್ರು, ನನಗೆ ಈ ಮ್ಯೂಸಿಕ್ ಭಾಳ ಇಷ್ಟ ಆಗೈತೆ ದೇವ್ರು. ಫುಲ್ ಬೆಂಕಿ ದೇವ್ರು, ಫುಲ್ ಫೀಲಿಂಗ್ ಆಗಿರೋ ಸಾಂಗ್ ದೇವ್ರು. ಯಾರು ಸ್ಕಿಪ್ ಮಾಡದೆ ಕೊನೆಯವ್ರಿಗೆ ನೋಡಿ ದೇವ್ರು. ಸಾಂಗ್ ಭಾಳ ಅದ್ಭುತವಾಗ್ಯದ ದೇವ್ರು. ವರ್ಧಮನ್ನ ಮಾಜಿರಣ್ಣನವ್ರು ಕೊಟ್ಟಿರೋ ಸಾಂಗ್ ದೇವ್ರು. ಓಲ್ಡ್ ಜಾನಪದ ಸಾಂಗ್ಗಳು ಹ್ಯಾಂಗದ ಒಂದು ದೇವ್ರು, ಫುಲ್ ಬೆಂಕಿ ದೇವ್ರು. ಭಾಳ ಇಷ್ಟ ಆತವ ದೇವ್ರು, ನಿಮ್ಗೆ ಇಷ್ಟ ಆಗೇ ಆಗ್ತದೆ ಈ ಸಾಂಗ. ಒಂದ್ಸಲ ಹೋಗಿ ಆ, ಜವರಿ ಮಾಮ ಯೂಟ್ಯೂಬ್ ಚಾನಲ್ ಒಳಗೆ ಐತಿ ಸಾಂಗ. ಫುಲ್ ಸಾಂಗ್ ಬೇಕಂದ್ರೆ ಹೋಗಿ ಅಲ್ಲಿ ನೋಡಿ ದೇವ್ರು. ಹಾಗೆ ಈ
ಕಾಜಿಲೆ ಕೈಯ ಹರಿದ ರಗತಿಲೆ ಚೀಟಿ ಬರದ ಕೊಡುತ್ತಿದ್ದಿ ನನ್ನ ಕರೆದ ಆದ್ಯಾಕ ಮನಸ್ಸ ಮುರಿದ.
ಗೆಳತಿ, ಕಾಂಜಿಲ್ಲೇ ಕೈಯ ಕೊರದ ರಕ್ತಿಲೇ ಚೀಟಿ ಬರದ ನೀ ನನಗ ಅವಾಗ ಕೊಡ್ತಿದ್ದಿ ಗೆಳತಿ. ಈಗ ಹೆಂಗ ಮರ್ತಿ ಗೆಳತಿ? ಈಗ ಹೆಂಗ ಮರ್ತಿ?
ಕಾಜಿಲೆ ಕೈಯ ಹರಿದ ಜಗತಿಲೆ ಚೀಟಿ ಬರದ ಕೊಡತಿದ್ದಿ ನನ್ನ ಕರೆದ, ಯಾವ್ಯಾಕ ಮನಸ್ಸ ಮುರಿದ, ಯಾವಾಗ ಬರತಿ ಹೇಳ, ಇರ್ತನ ಹಾದಿ ಕಾದ, ಒಗಿಬ್ಯಾಡ ಹಂಗ ಹರದ.
ಗೆಳತಿ, ನಿನ್ನ ಸಲುವಾಗಿ ಕಾಯ್ಕೋತ ಕೂತೀನಿ ನಮ್ಮೂರ ಹಾದಿ. ನೀ ಯಾವಾಗ ಬರ್ತಿ ಹೇಳ ಗೆಳತಿ, ಯಾವಾಗ ಬರ್ತಿ ಹೇಳ. ನೀ ಬರುತನ ಕಾಯ್ತೀನಿ ಗೆಳತಿ. ಮೊದಲ ಪ್ರೇಮದ ಚೀಟಿ ರಕ್ತಿಲೇ ಬರ್ದಿದ್ದಿ, ಈಗ ಹರಿದು ಯಾಕೆ ಹೋಗದಿ ಹೇಳ ಗೆಳತಿ, ಹರಿದು ಯಾಕೆ ಹೋಗದಿ ಹೇಳ.
ಒಗಿಬ್ಯಾಡ ಹಂಗ ಹರದ, ಒಗಿಬ್ಯಾಡ ಹಂಗ ಹರದ, ಹೋಗೈತಿ ಜೀವ ಸೌದ, ಅಳಬ್ಯಾಡ ನನ್ನ ಗೆಳತಿ, ಹೋಗಾಗ ಹಾದಿ ಹಿಡದ.
ಗೆಳತಿ, ಈಗ್ಯಾಕೆ ಅಳತಿ ಗೆಳತಿ? ನನ್ನ ಮರ್ತ ನನಗೆ ಕೊರಗಿಸಿ ಕೊರಗಿಸಿ ಸಾಯಿಸಿ ಹೊಂಟಿದಿ ಗೆಳತಿ. ಹೋಗು ಮುಂದಾಗ ನನ್ನ ನೋಡಿ ಯಾಕೆ ಅಳತಿ ಗೆಳತಿ, ಯಾಕೆ ಅಳತಿ?
ಅಳತೈತಿ ಊರ ಅಗಸಿ, ನಗತೈತಿ ದೈವ ಕೆಡಿಸಿ.
ಮ್ಯೂಸಿಕ್ ದೇವರು ಭಾಳ ಅಲ್ಟಿಮೇಟ್ ಸಾಕು ದೇವ್ರು. ದೇವ್ರು ಇನ್ನ ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ಕನೆ ಹೋಗಿ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾದಿರಿ ದೇವ್ರು. ನಿಮ್ಮ ಸಪೋರ್ಟ್ ಭಾಳ ಬೇಕು ಸರ್. ನಿಮ್ಮ ಸಪೋರ್ಟ್ ಕೊಟ್ರ ಮುಂದೆ ಹೊಸ ಹೊಸ ಸಾಂಗ್ಗಳು ತರ ಹೊತ್ತು ತರ್ತೀನಿ ದೇವರು. ಓಲ್ಡ್ ಜಾನಪದ ಸಾಂಗ್ಗಳಲ್ಲಿ, ನ್ಯೂ ಜಾನಪದ ಸಾಂಗ್ಗಳಲ್ಲಿ ಪ್ರತಿಯೊಂದು ಜಾನಪದ ಸಾಂಗ್ ರಿಯಾಕ್ಷನ್ ಮಾಡಮ್ ದೇವರು. ದೇವರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ದೇವ್ರು. ನಮ್ಮ ಚಾನಲ್ ನಿಮ್ಮ ಚಾನಲ್ ಅಂತ ತಿಳ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ದೇವ್ರು. ಈ ಸಾಂಗ್ ಹೇಗುತ್ತೆ ಕಾಮೆಂಟ್ ಮಾಡೋದು ಮರಿಬೇಡ ದೇವ್ರು.
ಗಂಡನ ಮನೆಯ ಬೆಳಕ ನೀಯಾಗಿ ಬೆಳಗಬೇಕ, ಅತ್ತಿ ಮಾವನ ಪಾಲಿಗೆ ಮುತ್ತಾಗಿ ಉಳಿಯಬೇಕ.
ಗೆಳತಿ, ಗಂಡನ ಮನಿ ಒಳಗ ದೀಪಾಗಿ ಉರಿಯಬೇಕ ಗೆಳತಿ, ದೀಪಾಗಿ ಉರಿಯಬೇಕ ನೀನು. ಹಾಗೆ ಅತ್ತಿ ಮಾವರಿಗೆ ಮುತ್ತಿನಂಗ ಕಾಣಬೇಕ, ಮುತ್ತಿನಂಗ ನೋಡ್ಕೊಳ್ಬೇಕ, ನೀ ಮುತ್ತಿನಂಗ ಕಾಣಬೇಕ ಗೆಳತಿ, ಕಾಣಬೇಕ.
ಗಂಡನ ಮನೆಯ ಬೆಳಕ ನೀಯಾಗಿ ಬೆಳಗಬೇಕ, ಅತ್ತಿ ಮಾವನ ಪಾಲಿಗೆ ಮುತ್ತಾಗಿ ಉಳಿಯಬೇಕ. ನಾ ಸತ್ತ ಸುದ್ದಿ ತಿಳಿದು ಬರಬ್ಯಾಡ ನನ್ನ ಹೆಣಕ, ನನ್ನ ನೆನಪ ಬಂದ್ರ ನಿನಗ.
ಗೆಳತಿ, ನೀ ಮುತ್ತಿನಂಗೆ ಬೆಳಗಬೇಕ ಗೆಳತಿ. ಅಕಸ್ಮಾತ್ ನಾ ಸತ್ರ ನನ್ನ ಹೆಣಕ್ಕೆ ಒಟ್ಟ ಬರಬ್ಯಾಡ ಗೆಳತಿ. ಬಂದರ್ ನೋಡ ಗೆಳತಿ, ಬರಬ್ಯಾಡ ಗೆಳತಿ. ನನ್ನ ನೆನಪೇ ನಿನಗೆ ಬರವಲ್ಲ ಗೆಳತಿ, ನಿನಗ ಬರುವಲ್ದ, ನಿನಗೆ ಒಟ್ಟ ನನ್ನ ನೆನಪು ಬರುವಲ್ದ ಗೆಳತಿ.
ನನ್ನ ನೆನಪ ಬಂದ್ರ ನಿನಗ, ನನ್ನ ನೆನಪ ಬಂದ್ರ ನಿನಗ, ಜಾಡಿಸಿ ಒಗಿಯಬೇಕ, ನಗಬ್ಯಾಡ ನನ್ನ ನೋಡಿ, ಹೊಳ್ಳಿ ಬಂದಾಗ ಹಬ್ಬಕ್ಕ.
ಗೆಳತಿ, ನನ್ನ ನೋಡಿ ನಮ್ಮೂರಿಗೆ ಬಂದಾಗ ನನ್ನ ನೋಡಿ ನಗಬ್ಯಾಡ ಗೆಳತಿ, ನಗಬ್ಯಾಡ. ನೀ ನಕ್ರ ನನ್ನ ಮನಸ್ಸಿಗೆ ಭಾಳ ಆಘಾತ ಆತದ ಗೆಳತಿ, ನೋವಾಗ್ತದ, ನೋವಾಗ್ತದ ಗೆಳತಿ.
ಅಳತೈತಿ ಊರ ಅಗಸಿ, ನಗತೈತಿ ದೈವ ಕೆಡಿಸಿ ನನ್ನ ಬಿಟ್ಟ ಒಂಟಿ ಗೆಳತಿ, ಹೊಟ್ಯಾಗ ಕಾರ ಕಲಿಸಿ. ಅಳತೈತಿ ಊರ ಅಗಸಿ, ನಗತೈತಿ ದೈವ ಕೆಡಿಸಿ.
ಅಳತೈತಿ ಊರಗಸಿ, ನಗತೈತಿ ದೈವಗಳಸಿ. ಎಲ್ಲ ನನ್ನ ದೈವ ಸುಮಾರದ ಗೆಳತಿ, ನಮ್ಮ ಊರಿಗೆ ಒಟ್ಟ ಬರಿಬ್ಯಾಡ ಗೆಳತೀನಿ. ನೀ ಬಂದ್ರೆ ಭಾಳ ಆಗತ್ತ ಆಗತ್ತಾತದ ಗೆಳತಿ. ನೀನು ನನ್ನ ಪ್ರೀತಿ ನಾಟಕ ಆಡಿ ನನ್ನ ನೋಡಿ ನಗುಬ್ಯಾಡ ಗೆಳತಿ, ನಗಬ್ಯಾಡ ಗೆಳತಿ. ಭಾಳ ಅದ್ಭುತವಾದ ಸಾಂಗ್ ದೇವರು. ಇನ್ನು ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಪೋರ್ಟ್ ಭಾಳ ಬೇಕು ದೇವರು. ನಿಮ್ಮ ಸಪೋರ್ಟ್ ಇದ್ರೆ ಮುಂದೆ ಹೊಸ ಹೊಸ ಓಲ್ಡ್ ಜಾನಪದ ಸಾಂಗ್ಗಳಲ್ಲಿ, ನ್ಯೂ ಜಾನಪದ ಸಾಂಗ್ಗಳಲ್ಲಿ ರಿಯಾಕ್ಷನ್ ಮಾಡೋದು ದೇವರು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ದೇವರು. ಈ ಸಾಂಗ್ ಹ್ಯಾಂಗೆ ಆಗ್ಯದ ಅಂತೇಳಿ ಕಾಮೆಂಟ್ ಮಾಡೋದು ಮರಿದಿರಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಹಾಗೆ ಇನ್ಸ್ಟಾಗ್ರಾಮ್ I D ಒಳಗೆ ಯಾರು ಫಾಲೋ ಮಾಡಿಲ್ಲ, ಪಟ್ಕನೆ ಹೋಗಿ ಪಟ್ಟನೆ ಹೋಗಿ ರಾಹುಲ್ ತೋನಶಾಲ್ I D ಅದ, ಪಟ್ಕನೆ ಫಾಲೋ ಮಾಡಿ. ಅಲ್ಲಿ ಯಾವ್ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ. ಯಾವ ಸಾಂಗ್ ರಿಯಾಕ್ಷನ್ ಮಾಡಂತಾರೆ ಆ ಸಾಂಗ್ನು ರಿಯಾಕ್ಷನ್ ಮಾಡೋನು. ಯಾವ ಸಾಂಗ್ ಈ ಜಾನಪದ ಸಾಂಗ್ ರಿಯಾಕ್ಷನ್ ಮಾಡಂತಾರೆ ಆ ಸಾಂಗ್ನು ರಿಯಾಕ್ಷನ್ ಮಾಡೋನು ದೇವರು. ಬನ್ನಿ ದೇವರು, ಮುಂದಿನ ವಿಡಿಯೋದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತು ತರ್ತೀನಿ. ನಗು ನಗುತ್ತಾ ಇರಿ, ಎಲ್ಲರಿಗೂ ಒಳ್ಳೇದಾಗಲಿ ದೇವರು. ನಮಸ್ಕಾರ ದೇವರು. ಮುಂದಿನ ವಿಡಿಯೋದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತು ತರ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ ದೇವರು.